ಮೇ ತಿಂಗಳಿಂದ ಧಾರಾಕಾರವಾದಂಥ ಮಳೆ ನಾವು ಯಾರೂ ಕೂಡ ಕಂಡಿಲ್ಲ. ಆ ರೀತಿಯಾದಂಥ ಮಳೆ ನಿರಂತರವಾಗಿ ಸುಮಾರು 4-5, ಅದು ಹೆಸರಿರ್ಬೋದು, ಉದ್ದಿರ್ಬೋದು, ತೊಗರಿ ಇರ್ಬೋದು, ಹತ್ತಿ ಇರ್ಬೋದು, ಆ ಎಲ್ಲ ಮುಂಗಾರು ಅದನ್ನ ತೆಗೆದು ರೈತ ಮತ್ತೇನಾದ್ರೂ ಮತ್ತೆ ಹಿಂಗಾರು ಬೆಳೆಗಳನ್ನ ಮಾಡಬೇಕು ಅಂತ ಹೇಳಿ ಉಳುಮೆ ಮಾಡಿ ಮತ್ತೆ ಬೀಜ ಮತ್ತು ಗೊಬ್ಬರ ತಂದು ಹೆಚ್ಚಾಗಿದ್ರಿಂದ ಇವತ್ತು ನಮ್ಮ ರೈತಿಗೆ ಬಹಳಷ್ಟು ತೊಂದರೆ ಆಗಿರುವಂಥದ್ದು. ಸಾಲ ಮಾಡಿ ಏನಾದ್ರೂ ಮಾಡಿ ನಾನು ನನ್ನ ಭೂಮಿ ತಾಯಿ ಮೇಲೆ ನಂಬಿಕೆ ಇದೆ, ತಾಯಿ ಕೈ ಬಿಡೋದಿಲ್ಲ ಅಂತ ಹೇಳಿ ರೈತ ಎಷ್ಟೇ ಸಂಕಷ್ಟ ಬಂದರೂ ಕೂಡ ಇವತ್ತು ತಾನು ಹೋಗಿ ಭೂಮಿ ಮೇಲೆ ಉಳುಮೆ ಮಾಡೋದು ಇವತ್ತಿನ ದಿವಸ ಬಿಟ್ಟಿಲ್ಲ. ಈ ಸಂಕಷ್ಟದಲ್ಲೂ ಕೂಡ ಸರ್ಕಾರ ತಕ್ಷಣದಲ್ಲಿ ಇವತ್ತು ಪರಿಹಾರವನ್ನ ಘೋಷಣೆ ಮಾಡಿ ರೈತರಿಗೆ ಶಕ್ತಿ ತುಂಬಬೇಕಾಗಿತ್ತು. ಸರ್ಕಾರ ನೀವು ಚಿಂತೆ ಮಾಡಬೇಡಿ, ನಾವು ನಿಮ್ ಜೊತೆಯಲ್ಲಿ ಇದ್ದೇವೆ ಅಂತನ್ನೋ ಮಾತನ್ನ ಹೇಳ್ಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಕೂಡ ಈ ಸರ್ಕಾರಕ್ಕೆ ಕಿವಿನೂ ಇಲ್ಲ, ಕಣ್ಣು ಇಲ್ಲ. ದಯಾನಂದ್ ಪಾಟೀಲ್ ಸರ್ ಅವರೇ, ಕೇವಲ ಪೇಪರ್ನಲ್ಲಿ ಘೋಷಣೆ ಮಾಡುವಂಥದ್ದು ಬಿಟ್ಟಿದ್ರೆ ನಿಜವಾಗ್ಲೂ ರೈತಗೆ ಇಲ್ಲಿವರೆಗೂ ಕೂಡ ಒಂದು ನಯಾ ಪೈಸಾನು ಕೂಡ ಸಿಕ್ಕಿಲ್ಲ. ಸ್ವಾಮಿ, ಇನ್ಶೂರೆನ್ಸ್ ದುಡ್ಡು ಸರ್ಕಾರದ ಕಡೆಯಿಂದ ಕೊಟ್ಟಿರುವಂತ ದುಡ್ಡಲ್ಲ. ರೈತ ಇನ್ಶೂರೆನ್ಸ್ ಅನ್ನ ಮಾಡಿದಾಗ ಅವನಿಗೆ ರೈತಗೆ ಸಿಗುವಂತ ಇನ್ಶೂರೆನ್ಸ್ ದುಡ್ಡು, ಆ ಇನ್ಶೂರೆನ್ಸ್ ದುಡ್ಡು ನೀವು ಏನು ಸರ್ಕಾರದಿಂದ ಸಹಾಯ ಮಾಡ್ದಂಗಲ್ಲ. ನಮ್ಗೆ ಪ್ರತಿ ಹೆಕ್ಟರಿಗೆ, ಪ್ರತಿ ಎಕರೆಗೆ ಸುಮಾರು 50,000 ರೂಪಾಯಿ ಇವತ್ತು ಅನುದಾನವನ್ನ ನೀವು ನೀಡೋದ್ರ ಮುಖಾಂತರ ನಮ್ಮ ರೈತರ ಸಂಕಷ್ಟಕ್ಕೆ ಇವತ್ತು ಸರ್ಕಾರ ಮುಂದೆ ಬರಬೇಕಾಗಿದೆ. ರೈತ ಈ ಒಂದು ಆತಂಕದ ಸ್ಥಿತಿಯಲ್ಲಿ ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಪ್ಪೋರು ಇವತ್ತು ಮಠ ಬಿಟ್ಟು ನಮ್ಮ ಜೊತೆಯಲ್ಲಿ.